ಅಣ್ಣ, ನಾವು ಬಂದ್ಬಿಟ್ಟು ಮಂಡ್ಯದವರು. ನಾವು ಕಂಬ ಅಣ್ಣ ಕೋಲಾರದಿಂದ ಹೊಸಪೇಟೆಯಿಂದ ಕಂಬ ತರಿಸೋದು. ನಾವು ತಂತಿ ಅಣ್ಣ ಟಾಟಾ ತಂತಿನೇ ಯೂಸ್ ಮಾಡೋದು. ಇದು ಡಬಲ್ ಕಂಬ ಕೊಟ್ಟಿದೀವಿ ಅಂದ್ರೆ ಎಲ್ಲ ಕಡೆಯಿಂದ ಪ್ರೆಷರ್ ಬಂದು ಇಲ್ಲೇ ಬೀಳೋದು. ಸಪೋರ್ಟ್ ಕಂಬ ಇದು ಇದು ಕೊಡಬೇಕು, ಪ್ರೆಷರ್ ಬಂದು ಇಲ್ಲೇ ಕುತ್ಕೊಳ್ಳೋದು. ನಾವು 8 ಕಂಬಕ್ಕೊಂದು ಈ ತರ ಸಪೋರ್ಟ್ ಕಂಬಗಳು ಕೊಡ್ತೀವಿ ಅಣ್ಣ. ಆ ಕಡೆ ಒಂದು, ಈ ಕಡೆ ಒಂದು. ಇಲ್ಲಿ ಕಂಬಗಳು ಅಲ್ಲಾಡಬಾರ್ದು, ತಂತಿ ಟೈಟ್ ಆಗಿರ್ಲಿ ಅಂತ ಈ ತರ ಸಪೋರ್ಟ್ ಕಂಬ ಕೊಡ್ತೀವಿ ಅಣ್ಣ. ಅಣ್ಣ, ನಾವು 10 ವರ್ಷ ಗ್ಯಾರಂಟಿ ಕೊಡ್ತೀವಿ, ಕಲ್ಲಿಗೂ ತಂತಿಗೂ ಯಾವುದೇ ತರ ಡ್ಯಾಮೇಜ್ ಆದ್ರೆ. ಅಣ್ಣ, ಇವಾಗ ಕೆಲಸ ಕೊಡಿ, ಜಾಗ ನಿಮ್ದು, ನೀವು ಒಂದ್ ಲೋಟ ನೀರು ಕೊಡಂಗಿಲ್ಲ ಅಣ್ಣ. ಕೆಲಸ ಮುಗಿಸ್ಕೊಡೋ ಜವಾಬ್ದಾರಿ ನಂದು. ಆಲ್ ಓವರ್ ಕರ್ನಾಟಕ ಅಣ್ಣ, ನೀವು ಎಲ್ಲಿ ಕರೆದ್ರು ಬಂದು ಕೆಲಸ ಮಾಡ್ಕೊಡ್ತೀವಿ ಅಣ್ಣ. ಅತಿ ಕಡಿಮೆ ಬೆಲೆ ಮಾಡ್ಕೊಡ್ತೀವಿ.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krushi devobhava ಬಳಗಕ್ಕೆ ಸ್ವಾಗತ. ಸೊ ಈಗ ತಾನೇ ನೋಡ್ಕೊಂಬಂದ್ರಿ, ನಮ್ಮ ಚಂದ್ರ ಸರ್ ಬಂದು ತಂತಿ ಬೇಲಿ ಕೆಲಸದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರು. ಸೊ ಇವ್ರ ಬಗ್ಗೆ ನೋಡೋದಾದರೆ ಇವರು ಮಂಡ್ಯ ಜಿಲ್ಲೆಯ ಮದ್ದೂರ್ನವರಾಗಿರ್ತಾರೆ. ಸುಮಾರು 3 ತಲೆಮಾರುಗಳಿಂದ ಇದೇ ಒಂದು ಕೆಲಸನ ಇವರು ಮಾಡ್ಕೊಂಡ್ಬಂದಿರ್ತಾರೆ. ಅಂದರೆ ಇವರು ತಂದೆಯವರು ಇದೇ ಕೆಲಸ ಮಾಡ್ತಿರ್ತಾರೆ, ಇವರ ತಾತನೂ ಸಹ ಇದೇ ಕೆಲಸವನ್ನು ಮಾಡ್ತಿರ್ತಾರೆ. ಮತ್ತು ಇವ್ರ ಹತ್ರ ಸುಮಾರು 100 ಜನರ ಒಂದು ತಂಡ ಇದೆ. ಸೊ ನಿಮಗೆ ಯಾವುದೇ ಒಂದು ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ನಾವು ಹೇಳಿದ ಟೈಮ್ಗೆ ಬರ್ತಾರಾ ಇಲ್ಲೋ, ಮತ್ತು ಬೇರೆ ಕಡೆ ಎಲ್ಲಾದರೂ ಕೆಲಸ ಮಾಡ್ಕೊಂಡು ಬ್ಯುಸಿ ಇರ್ತಾರೋ ಇಲ್ವೋ ಅನ್ನೋ ಒಂದು ಟೆನ್ಷನ್ನೇ ತೊಗೋಕೆ ಹೋಗ್ಬೇಡಿ. ಸುಮಾರು 100 ಜನರ ಒಂದು ತಂಡ ಇದೆ ಅಂದರೆ ನೀವು ಯಾವ ಟೈಮ್ಗೆ ಹೇಳ್ತೀರೋ, ಯಾವತ್ತು ಹೇಳ್ತೀರೋ ಆವತ್ತು ಬಂದು ಇವರು ಕೆಲಸ ಮಾಡಿಕೊಡ್ತಾರೆ. ನಿಮ್ಮ ತೋಟ ಗದ್ದೆಗಳಿಗೆ, ಜಮೀನುಗಳಿಗೆ ಒಂದು ತಂತಿ ಬೇಲಿ ಹಾಕುವಂಥ ಕೆಲಸನ ಇವರು ಮಾಡ್ತಾರೆ. 1 ಎಕರೆಯಿಂದ ಹಿಡಿದು 100 ಎಕರೆವರೆಗೂ ಇವರು ಈ ಒಂದು ಕೆಲಸವನ್ನು ಮಾಡಿಕೊಡ್ತಾರೆ. ಮತ್ತು ಈ ಕಂಬಗಳನ್ನ ಎಲ್ಲಿಂದ ತರಿಸ್ತಾರಪ್ಪ ಅಂತಂದರೆ ಕೋಲಾರದಿಂದ ತರಿಸ್ತಾರಂತೆ, ಮತ್ತು ಹೊಸಪೇಟೆಯಿಂದ ತರಿಸ್ತಾರಂತೆ. ಹಾಗೆ ಕಲ್ಲಿಗೆ ಮತ್ತು ತಂತಿಗೆ ಸುಮಾರು 10 ವರ್ಷ ಗ್ಯಾರಂಟಿಯನ್ನು ಇವರು ಕೊಡ್ತಾರೆ. ಸೊ ನೀವೇನಾದರೂ ನಿಮ್ಮ ಒಂದು ತೋಟಗಳಿಗೆ, ಗದ್ದೆಗಳಿಗೆ, ಹೊಲಗಳಿಗೆ ಏನಾದರೂ ಒಂದು ತಂತಿ ಬೇಲಿ ಹಾಕಿಸ್ಬೇಕು ಅಂತಿದ್ರೆ ದಯವಿಟ್ಟು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವರ ಕಾಂಟ್ಯಾಕ್ಟ್ ನಂಬರ್ ಕೆಳಗಡೆ ಬರ್ತಾ ಇದೆ ನೋಡಿ. ಸೊ ನಿಮ್ಮ ಒಂದು ಜಮೀನಿನಲ್ಲಿ, ಹೊಲ ಗದ್ದೆಗಳಲ್ಲಿ ಬೆಳೆದಿರುವಂತಹ ಬೆಳೆಗಳಿಗೆ ರಕ್ಷಣೆ ಬೇಕು ಅಂದರೆ ಈ ಒಂದು ತಂತಿ ಬೇಲಿಗಳನ್ನ ಹಾಕಿಸಿ. ಮತ್ತು ಇನ್ನಷ್ಟು ಮಾಹಿತಿ ಬೇಕೆಂದರೆ ಇಲ್ಲಿ ಕೆಳಗಡೆ ಕಾಣಿಸ್ತಾ ಇರೋ ಅವ್ರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು ರೈತ ಬಾಂಧವರೇ. ಜೈ ಹಿಂದ್, ಜೈ ಕರ್ನಾಟಕ.